ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ RoopaPrabhakar ಚಾನೆಲ್ಗೆ ನಿಮ್ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಪಕ್ಕ ಯಾರಿದ್ದಾರೆ ಅಂತ ನಿಮಗೆ ಫ್ರೇಮ್ ಅಲ್ಲಿ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ. ಎಸ್, ಸುನಂದ ಆಂಟಿ.
ನಮಸ್ಕಾರ,
<laughs> ಹೇಗಿದ್ದೀರಾ ಆಂಟಿ?
ಚೆನ್ನಾಗಿದ್ದೀನಿ.
So Sunanda aunty,
ಸರ್ವರಿಗೂ RoopaPrabhakar channel ನೋಡ್ತಕ್ಕಂಥ ಎಲ್ರಿಗೂ ನನ್ನ ನಮಸ್ಕಾರಗಳು.
thank you, thank you aunty. ಸಾಕಷ್ಟು ಜನ ಸುನಂದ ಆಂಟಿ ತೋರಿಸುವಂತ ರೆಸಿಪಿಗಳನ್ನ ಮನೆಯಲ್ಲಿ ಮಾಡ್ತೀರಾ, ನೀವು ಅದ್ರಲ್ಲಿ ಒಂದಷ್ಟು ವೇರಿಯೇಷನ್ಸ್ ನ ಟ್ರೈ ಮಾಡ್ತೀರಾ, ನಿಮ್ಮ ಅನುಮಾನಗಳನ್ನ ಕೇಳ್ತೀರಾ, ನಿಜವಾಗ್ಲೂ ಖುಷಿ ಆಗತ್ತೆ ಅಲ್ವಾ ಆಂಟಿ ಇದರಿಂದ?
ಹೌದು, ಖಂಡಿತ ಖುಷಿ ಆಗುತ್ತೆ. ನಾವು ಮಿಸ್ಟೇಕ್ ಇದ್ರೆ ನಾವು ತಿದ್ಕೋಬಹುದು ಅದನ್ನ.
ಅಂಡ್ ನೀವೇನ್ ನಿಮಗ್ ಗೊತ್ತಿರುವಂತಹ ಕಲೆನ ನೀವು ಇಲ್ಲಿ ತೋರಿಸ್ತಾ ಇದ್ರೆ ಅದನ್ನ ಇನ್ನೊಂದಷ್ಟು ಜನ ಫಾಲೋ ಮಾಡ್ತಾರೆ ಅಂದ್ರೆ ನಿಜ ಖುಷಿ ಆಗತ್ತೆ.
ಫಾಲೋ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಹೌದು, ನಮ್ಮ ದೇವಸ್ಥಾನಕ್ಕೆ ಜನ ಬರ್ತಾರ, ಅವಾಗ ಅಲ್ಲಿ ಮೊನ್ನೆ ಯಾರೋ ಒಂದು 7-8 ಜನ ಬಂದು, ನೀವು RoopaPrabhakar ಚಾನಲಲ್ಲಿ ಮಾಡ್ತೀರಲ್ವಾ ಅಂದರು.
ಸೊ ಏನೋ ಹೇಳ್ತಾ ಇದ್ರಿ.
ಹೌದು ಮಾಡ್ತೀನಿ ಅಂದರೆ, ತುಂಬ ಚೆನ್ನಾಗಿ ಬರ್ತಿದೆ ಮೇಡಮ್, ಒಂದು ಫೋಟೋ ತಕ್ಕೋತೀವಿ ಅಂದರು. ಬಂದು ಫೋಟೋ ತಕ್ಕೊಂಡು ಹೋದರು.
ಹೌದಾ? ಸೋ ನೈಸ್, ನಿಜ ಖುಷಿ ಆಗತ್ತೆ. ಅಂಡ್ ಆ ಏಳೆಂಟು ಜನ ಯಾರು ಅಂತ ನಾನ್ ನೋಡ್ಲಿಲ್ಲ, but thank you, thank you so much. ನೋಡುವ, ಹೀಗೆ ಅಂದ್ರೆ ಒಂದು ಮೀಟ್ ಅಂಡ್ ಗ್ರೀಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ ನಾನು ಮತ್ತೆ ಪ್ರಶಾಂತ್ ಆಕ್ಚುಲಿ. ಸೊ ಎಲ್ಲಿಗೆ ಬರ್ತೀವಿ ಅನ್ನೋದನ್ನ ಮುಂಚಿತವಾಗೇ ನಿಮಗೆ ಹೇಳ್ತೀವಿ. ಸೊ ಆವಾಗ ಸಾಕಷ್ಟು ಜನ ಬಂದ್ರೆ ನಾವು ಅಲ್ಲಿ ಮೀಟ್ ಮಾಡಬಹುದು ಅನ್ನೋದು ಒಂದು ಐಡಿಯಾ ಇದೆ ಆಂಟಿ. ಬಟ್ ಎನಿವೇಸ್, ಅದನ್ನ ಇನ್ಫಾರ್ಮೇಶನ್ ನನ್ನ ವಿಡಿಯೋಗಳಲ್ಲೇ ಸದ್ಯದಲ್ಲೇ ನಿಮ್ಗೆ ಸಿಗ್ತಾ ಹೋಗುತ್ತೆ. ಮೀಟ್ ಅಂಡ್ ಗ್ರೀಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯ್ತಾ? Really if you are interested ನನಗೆ ಹೇಳಿ. ಸೊ ಅವಾಗ ಹೆಚ್ಚು ಹೆಚ್ಚು ಜನ ಎಸ್ ಮೀಟ್ ಮಾಡೋಣ ಮೇಡಮ್ ಅಂತ ಹೇಳಿದ್ರೆ ನನಗೆ ಮತ್ತೆ ಪ್ರಶಾಂತ್ಗೆ ಮೋಟಿವೇಶನ್ ಸಿಕ್ಕುತ್ತೆ, ಮೀಟ್ ಮಾಡಬಹುದು, ಸರಿನಾ? ಅಂಡ್ ಹಾಗೆ ಅಕಸ್ಮಾತ್ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಅಂತ ನಿಮಗನ್ನಿಸಬಹುದು, ಖಂಡಿತವಾಗ್ಲೂ ಅದು ನಮಗೆ ಒಂದು ಉತ್ತೇಜನ ಕೊಟ್ಟಾಗತ್ತೆ. ಅಂಡ್ that does definite ಆಗಿ ಅದು ನಮಗೆ ಮ್ಯಾಟರ್ ಆಗತ್ತೆ. ನಿಮ್ಮ ಪ್ರೀತಿನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ್ರ ಮೂಲಕ, ಜೊತೆನಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ತೋರಿಸಿ, ಸರಿನಾ? ಸೊ
ಅಲ್ಲ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೆ ಬೆನ್ನು ತಟ್ಟಿದಂಗೆ ಲೆಕ್ಕ.
ಹೌದು,
ಒಂದೊಂದು ಇದಕ್ಕೂ ಒಂದೊಂದು ಬೆನ್ನು ತಟ್ಟಿದಂಗೆ ಲೆಕ್ಕ ಅದು.
correct
ಆದ್ರಿಂದ ಅವ್ರಿಗೆ ನೀವು ಬೆನ್ನು ತಟ್ತಾ ಇದ್ದೀರಾ ಅನ್ನೋ ಇದು ಮೈಂಡಲ್ಲಿ ಇರುತ್ತೆ. ಆ ಥರ ಮುಂದುವರಿತಾರೆ ಅವರು.
correct, very nice. So Sunanda aunty ಇವತ್ತು ಏನ್ ವಿಶೇಷವಾದಂತಹ ಅಡುಗೆನ ನಮಗೋಸ್ಕರ ತೋರಿಸ್ತಿದ್ದಾರೆ ಗೊತ್ತಿಲ್ಲ, ಕೇಳೋಣ ಅವ್ರಿಗೆ.
ಹಾಂ, ಹೇಳ್ತೀನಿ. ಇವತ್ತು ನಮ್ಮ ಅತ್ತೆ ಹೇಳ್ಕೊಟ್ಟಂತ ಉದ್ದಿನ ಚಿತ್ರಾನ್ನ ನಮ್ಮ ಅತ್ತೆ ಹೇಳ್ತಾ ಇದ್ರು, ಮಾಡ್ತಾ ಇದ್ರು.
ನಿಮ್ಮತ್ತೆ ಅಂದ್ರೆ ಯಜಮಾನ್ರ ಅಮ್ಮನ, ಯಜಮಾನ್ರ ತಾಯಿ.
ಯಜಮಾನ್ರ ತಾಯಿ, ಯಜಮಾನ್ರ ತಾಯಿ
ಹಾ, ಯಾಕಂದ್ರೆ ಸೋದರತ್ತೆನೂ ಅತ್ತೆ ಆಗ್ಬಿಡ್ತಾರಲ್ವಾ ಅದಕ್ಕೆ.
ಅಲ್ಲ ಅಲ್ಲ, ಯಜಮಾನ್ರ ತಾಯಿ ಅವ್ರು ಹೇಳ್ಕೊಟ್ಟಂತ ಈ ಅಡುಗೆ ಇದು, ಉದ್ದಿನ ಚಿತ್ರಾನ್ನ, ಮೈಸೂರ್ದು.
ಹಾ. ಉದ್ದಿನ ಚಿತ್ರಾನ್ನ ಸೂಪರ್. ಹಾ, ಹೌದಾ? ಮೈಸೂರು Style ಇದು ಉದ್ದಿನ ಚಿತ್ರಾನ್ನ.
ಮೈಸೂರು Style ಉದ್ದಿನ ಚಿತ್ರಾನ್ನ.
ಹಾ, ಗುಡ್. ಅಂದ್ರೆ ನಾವು ಮೇಲೋಗ್ರ ಅಂತ ಅದ್ರಲ್ಲಿ ಮಾಡ್ತೀವಿ ಸಾಂಬಾರ್ ಇದ್ರಲ್ಲಿ ಬೇರೆ.
ಈಗ ಎಲ್ಲ ಕಡೆ ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಅದು ಅದ್ರಲ್ಲಿ ತರಕಾರಿ ಹಾಕಿ ಮಾಡ್ತೀವಿ. ಅದ್ ಮೇಲೋಗರ ಅದಲ್ಲ, ಇದು ಉದ್ದಿನ ಚಿತ್ರಾನ್ನನೇ.
ಉದ್ದಿನ ಚಿತ್ರಾನ್ನ, ನೈಸ್, ವೆರಿ ನೈಸ್. ಓಕೆ, ಅದು ತಿಂದ ಮೇಲೆ ನಂಗೆ ಗೊತ್ತಾಗತ್ತೆ ಅಥವಾ ಮಾಡೋ ವಿಧಾನ ನೋಡಿದ್ಮೇಲೆ ಗೊತ್ತಾಗತ್ತೆ ಎಲ್ಲಾದ್ರೂ ತಿಂದಿದ್ದೀನಾ ಏನು ಅಂತ. ಎನಿವೇಸ್, ನಿಮ್ಮ ಅತ್ತೆಯವ್ರ ಹೆಸರೇನು ಆಂಟಿ?
ಕಮಲಮ್ಮ ಅಂತ. ಈಗ ಇಲ್ಲ ಅವರು. ಕಮಲಮ್ಮ ಅಂತ ಮೈಸೂರಲ್ಲಿ ಇದ್ರು. ಮರಿಮಲ್ಲಪ್ಪ ಹೈಸ್ಕೂಲ್ ಎದುರಿಗೆ ಸೀತಾವಿಲಾಸ ಅಗ್ರಹಾರದಲ್ಲಿ ಇದ್ರು. ಈಗಿಲ್ಲ.
ಸಾಕಷ್ಟು ಅಡುಗೆಗಳನ್ನ ಕಲ್ತಿದ್ದೀರಾ ನೀವು ಅವರಿಂದ?
ಕಲ್ತಿದ್ದೀನಿ. ಅವ್ರು ತುಂಬಾ ಚೆನ್ನಾಗಿ ಅಡುಗೆನೂ ಮಾಡೋರು, ತುಂಬಾ ಚೆನ್ನಾಗಿ ಮಾಡೋರು ಅಡುಗೆನ. ಅಂದ್ರೆ ಹಳೆ ಕಾಲದ ಅಡುಗೆನೆ, ಹೊಸದ್ಯಾವುದು ಇದ್ ಮಾಡ್ತಾ ಇರ್ಲಿಲ್ಲ ಅವ್ರು.
ಹೌದು, ಅದೇ ಬೇಕಾಗಿರೋದಲ್ವಾ ಆಂಟಿ? ಯಾಕಂದ್ರೆ ಅದೇ ಮರ್ತ್ ಮರ್ತ್ ಹೋಗೋದು. ಸೊ ಅದನ್ನ ಡಾಕ್ಯುಮೆಂಟ್ ಮಾಡ್ತಾ ಬರ್ಬೇಕು ನಾವು.
ಹೌದು, ಅದನ್ನ ಮಾಡೋರು, ಕೇಳಿದ್ರೆಲ್ಲ ಹೇಳ್ಕೊಡೋರು, ಚೆನ್ನಾಗಿ ಮಾಡೋರು.
ಓ, ವೆರಿ ನೈಸ್. ಸೊ ಇವತ್ತು ನಮ್ ಲಕ್ಕು ಹಾಗಿದ್ರೆ ಓ, ವೆರಿ ನೈಸ್.
ರುಚಿಯಾಗಿ ಮಾಡೋರು, ರುಚಿಯಾಗಿ ಮಾಡೋರು.
ನಮ್ ಲಕ್ಕು ಇವತ್ತು ಕಮಲಮ್ಮ ಆಂಟಿ ಅವರು ಮಾಡ್ತಾ ಇದ್ದಂತಹ ಉದ್ದಿನ ಚಿತ್ರಾನ್ನ ಸುನಂದ ಆಂಟಿ ಇವತ್ತು ನಮಗೋಸ್ಕರ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ, ಕುತೂಹಲನೂ ಇದೆ. ತಡ ಯಾಕೆ, ಅಡಿಗೆ ಮನೆಗೆ ಹೋಗಿ ಉದ್ದಿನ ಚಿತ್ರಾನ್ನ, ಉದ್ದಿನ ಚಿತ್ರಾನ್ನ ತಾನೆ?
ಹೌದೌದು, ಉದ್ದಿನ ಚಿತ್ರಾನ್ನ, ಅದ್ರ ಹೆಸರೇ ಉದ್ದಿನ ಚಿತ್ರಾನ್ನ.
ಉದ್ದಿನ ಚಿತ್ರಾನ್ನ. ಉದ್ದಿನ ಚಿತ್ರಾನ್ನಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗ್ ಮಾಡೋದು ಎಲ್ಲ ನೋಡೋಣ ಬನ್ನಿ.
ಬನ್ನಿ.
ಓಕೆ, ಉದ್ದಿನ ಚಿತ್ರಾನ್ನಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನನ್ನ ಕೈಯಲ್ಲಿದೆ, ಆಂಟಿ ಹೇಳ್ತಾ ಹೋಗ್ತಾರೆ.
ಒಣಕೊಬ್ಬರಿ, ಗೋಡಂಬಿ, ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಒಣಮೆಣಸಿನ್ಕಾಯಿ, ಮೆಣಸು, ಜೀರಿಗೆ.
ಒಣಮೆಣಸಿನ್ಕಾಯಿ. ಓಕೆ, ಇದ್ರಲ್ಲಿ ಸಾಸಿವೆನೂ ಇದೆಯಾ ಆಂಟಿ?
ಸಾಸಿವೆ, ಜೀರಿಗೆ ಎಲ್ಲ ಇದೆ.
ಜೀರಿಗೆ. ಸೊ ಇದು ಒಗ್ಗರಣೆಗೆ, ಬೇಸಿಕ್ಲಿ ಇದು ಒಗ್ಗರಣೆಗೆ.
ಒಗ್ಗರಣೆ. ಒಗ್ಗರಣೆ.
ಇದು ಹುರ್ಕೊಳಕ?
ಇದಿಷ್ಟು ಪುಡಿಗೆ, ಇದೆಲ್ಲ ಪುಡಿಗೆ.
ಓ, ಇದೆಲ್ಲ ಪುಡಿ ಮಾಡ್ತೀವ ಈಗ?
ಪುಡಿ ಮಾಡಿ ಇದು ಒಗ್ಗರಣೆ, ಇವು 3 4, ಇದೊಂದು 5 ಪುಡಿಗೆ.
ಓಕೆ, ಒಣಮೆಣಸಿನ್ಕಾಯಿ ಬ್ಯಾಡಿಗೆ ತಗೊಂಡಿದ್ದೀರಾ ಅಲ್ವಾ ನೀವು?
ಹೌದು, ಬ್ಯಾಡಗಿನೇ ಬ್ಯಾಡಗಿನೇ.
ಓಕೆ, ಇಷ್ಟೇನಾ ಆಂಟಿ?
ಅಷ್ಟೇ.
ಇಷ್ಟೇ. ಅನ್ನ ಮಾಡ್ಕೋಬೇಕು ಆಕ್ಚುಲಿ, ಆಫ್ ಕೋರ್ಸ್. <laughs> ಸೊ ಅನ್ನ ಮಾಡಿಟ್ಕೊಂಡ್ಬಿಟ್ಟಿದ್ದೀರಾ, ಕಲ್ಸ್ ತೋರಿಸ್ತೀರಾ.
ಇದೇ ಒಂಚೂರು ಕಲ್ಸಿ ತೋರಿಸ್ತೀನಿ.
Okay, very nice aunty. First ಏನು ಮಾಡಬೇಕು, ಹುರ್ಕೋಬೇಕಾ?
ಮೊದಲು ಹುರ್ಕೋಬೇಕು, ಮೊದಲು ಉದ್ದಿನ ಬೇಳೆ ಹುರ್ಕೋಬೇಕು.
ಹಾಂ, ಈಗ ಉದ್ದಿನ ಬೇಳೆ ಎಷ್ಟು ಹಾಕ್ತೀರಾ ಆಂಟಿ ಅದಕ್ಕೆ?
ಅಂದಾಜು ಹಾಕ್ಕೊಳ್ಳೋದು, ನಾನೇನು ಅಳತೆ ಅದು ಯಾವುದೂ ಇಲ್ಲ. ಒಂದು 2-3 ಸ್ಪೂನ್ ಲೆಕ್ಕ ಇದು.
ಅಂದ್ರೆ ಒಂದು ಅರ್ಧ ಪಾವ ಅನ್ನಕ್ಕ ಇವಾಗ?
ಅರ್ಧ ಪಾವ್.
ಅರ್ಧ ಪಾವ ಅನ್ನಕ್ಕೆ ಒಂದು 2-3 ಸ್ಪೂನ್.
ಜಾಸ್ತಿ ಆದರೆ ಪುಡಿ ಎಷ್ಟು ಬೇಕೋ ಹಾಕ್ಕೋಬೋದು, ಇಟ್ಕೊಂಡು ಮಾಡ್ಬೋದು.
ಓ ಹಾಗೆ, ಈ ಪುಡಿನ ಸ್ಟೋರ್ ಮಾಡಿ ಬೇಕಾದ್ರೆ ಇಟ್ಕೋಬಹುದು.
ನನ್ನ ಹತ್ರ ಸ್ಟೋರ್ ಮಾಡಿದ್ದು ಇದೆ, ತೋರಿಸ್ತೀನಿ.
ಓ ಹೌದಾ, ಈಗಾಗಲೇ ಮಾಡಿ ಸ್ಟೋರ್ ಮಾಡಿರೋದಾಯ್ತು.
ನಿನ್ನೆ ಎಲ್ಲ ಚಿತ್ರಾನ್ನ ಕ್ಯಾರಿಯರ್ಗೆ ಅದೇ ಹಾಕಿದ್ದೆ.
ಓ ನೈಸ್.
ವಾಸನೆ.
ಉದ್ದಿನ ಬೇಳೆ ಘಮ್ ಅಂತ ಇದೆ. ಓ, ಇದು ಪುಡಿ ಮಾಡಿ ಇಟ್ಕೊಂಬಿಡೋದು ಇನ್ನೂ ಬೆಸ್ಟ್ ಆಯ್ತಲ್ಲ ನಮ್ಗೆ. ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ದಿಢೀರ್ ಅಂತ ಟಕ್ ಅಂತ ಕಲ್ಸ್ಬಿಡ್ಬೋದಲ್ವಾ ಆಂಟಿ?
ಮಾಡ್ಕೋಬೋದು, ಹೌದು ಮಾಡ್ಕೋಬೋದು.
ಸೂಪರ್. ನಂಗೆ ಗೊತ್ತಿರ್ಲಿಲ್ಲ ಇದು ಆಕ್ಚುಲಿ ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಮಾಡೋದು ಅನ್ಕೊಂಡೆ, ಇದು ಇನ್ನೂ ಈಸಿ ಆಯ್ತು ನಮ್ಗೆ.
ಉದ್ದಿನ ಬೇಳೆ ಹಾಕ್ಕೋತೀನಿ, ಹಾಕ್ಲಾ?
ಹಾ, dry roast aunty?
Dry roast ಚೂರಾಗಲಿ.
ಅವಾಗೆಲ್ಲ ನಿಮ್ಮ ಅತ್ತೆ ಕಾಲಕ್ಕೆ ಅಂದ್ರೆ ಮಿಕ್ಸಿ ಗಿಕ್ಸಿ ಎಲ್ಲ ಏನಿರ್ಲಿಲ್ಲ ಅನ್ಸುತ್ತಲ್ವಾ ಆಂಟಿ?
ಒರಳಲ್ಲೇ ಕುಟ್ತಿದ್ವಿ ನಾವು.
ಅಲ್ವಾ?
ಹೌದು, ನಾವು ಹೋದ್ರೆ ನಾವು ಒರಳಲ್ಲೇ ಮಾಡ್ತೀವಿ.
ಬಟ್ ಅದ್ರ ರುಚಿನೇ ಬೇರೆ ಅಲ್ವಾ?
ಒರಳು ರುಚಿನೇ ಬೇರೆ, ಒರಳಲ್ಲಿ ರುಬ್ಬಿ ದೋಸೆ ಮಾಡೋ ರುಚಿನೇ ಬೇರೆ.
ನನ್ಗೂ ನಾನು ಚಿಕ್ಕವಳಿರುವಾಗ ನಮ್ಮ ಮನೇಲಿ ಒರಳಿತ್ತು, ಜ್ಞಾಪಕ ಇದೆ ಚೆನ್ನಾಗಿ ನನ್ಗೆ.
ಹ್ಞೂ ಹ್ಞೂ
ಒರಳಿ ಚಟ್ನಿ ರುಬ್ಬೋದು,
ಅದೇ.
ಅದೇ ಒಂದು ಟೈಮ್ ಪಾಸ್ ಆಗಿತ್ತು ನಮ್ಗೆ ಆಕ್ಚುಲಿ, ಖುಷಿ ಆಗೋದು ಅದು.
ಹೌದು,
ಬಟ್ ಆ ಒರಳಲ್ಲಿ ಎಷ್ಟೋ ಸಲ ಕೈ ಏಟ್ ಮಾಡ್ಕೊಂಡಿದ್ದು ಇದೆ.
ಅದೇ.
ರುಬ್ಗುಂಡು.
ಹ್ಞೂ, ಗುಂಡು.
ರುಬ್ಬೋ ಕಲ್ಲು, ರುಬ್ಗುಂಡು ಏನಾದ್ರು ಅನ್ಬೋದು ಅದನ್ನ.
ಹೌದು,
ಸೊ ಚೆನ್ನಾಗಿ ಹೊಂಬಣ್ಣ ಬರ್ಬೇಕಾ ಆಂಟಿ?
ಒಳ್ಳೆ ಬಣ್ಣ ಬರಬೇಕು, ಕಪ್ಪು ಮಾಡಬಾರ್ದು. ಬಣ್ಣ ರುಚಿಯಾಗಿರುತ್ತೆ.
ಕಪ್ಪು ಮಾಡಿದ್ರೆ ಇಡೀ ರೆಸಿಪಿ ಹೋಯ್ತು, ಸೀದ ವಾಸನೆ ಬಂದ್ಬಿಡತ್ತೆ ಫುಲ್.
ಬಣ್ಣ ಹೋಯ್ತು, ಪುಡಿನೇ ಹಾಳ. ಆ ವಾಸನೆ ಅಂತೂ ಅಸಹ್ಯವಾಗಿರುತ್ತೆ.
ಒಗ್ಗರಣೆನೂ ಅಷ್ಟೇ ನೋಡಿ, ಒಂಚೂರು ಸೀದೋದ್ರು ಚೆನ್ನಾಗೇ ಇರೋದಿಲ್ಲ ಉದ್ದಿನ ಬೇಳೆ.
ಹೌದು, ಸೀದೋದ್ರು ಚೆನ್ನಾಗಿರಲ್ಲ.
ಉದ್ದಿನ ಬೇಳೆ, ಕಡಲೆಬೇಳೆ, ಎನಿಥಿಂಗ್ ಫಾರ್ that matter, ಸೀದಬಾರ್ದು.
ಹೌದು ಹೌದು. ಇವನ್ ಸಾಸಿವೆ ಕೂಡ, ಸಾಸಿವೆ ಹೊತ್ತಿದ ವಾಸನೆ ಚೆನ್ನಾಗಿ ಬಾಯಿಗೆ ಸಿಗುತ್ತೆ.
ಹೌದು, ಅಂದ್ರೆ ಕೆಲವ್ರಿಗೆ ಅದು ಮೊಸರನ್ನಕ್ಕೆ ಹಾಕೋದ್ರೆ ಇಷ್ಟ ಗೊತ್ತಾ?
ನಮಗೂ ಇಷ್ಟ, ಸಾಸಿವೆನೇ ಇಷ್ಟ ನಮಗೆ.
ಹಾ ಹೌದಾ? ಸ್ವಲ್ಪ ಅಲ್ಲ, ಸ್ವಲ್ಪ ಸೀದು.
ಸೀದದ್ದು ಸೀಬಾರ್ದು, ನನಗೆ ಕರೆಕ್ಟಾಗಿರ್ಬೇಕು.
ಕೆಲವ್ರು ಸ್ವಲ್ಪ ಸೀದ ಸಾಸಿವೆನ ಮೊಸರನ್ನಕ್ಕೆ ಒಗ್ಗರಣೆಗೆ ಹಾಕ್ತಾರೆ ಇಷ್ಟ ಅಂತ.
ಹ್ಞೂ
ನನಗೂ ಸಾಸಿವೆ ಇಷ್ಟ.
ಹ್ಞೂ ದಪ್ಪ ಸಾಸಿವೆ ನಾ ತರಿಸೋದೇ ದಪ್ಪ ಸಾಸಿವೆ.
ನಂಗೆ ಗೊತ್ತು ನಿಮ್ಗೆ ದಪ್ಪ ಸಾಸಿವೆ ಇಷ್ಟ ಅಂತ. ಹಾ, ಚೆನ್ನಾಗಾಯ್ತಲ್ಲ ಇದು?
ಗಸಗಸೆ ಆಯಿತು.
ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಅಲ್ವಾ ಇವಾಗ ಇದು?
ಹ್ಞೂ ಹ್ಞೂ.
ಉದ್ದಿನ ಬೇಳೆ ತಗೊಳ್ತಾ ಇದೀವಿ. ಒಂದು 2ರಿಂದ 3 tea spoon, not table spoon, 2ರಿಂದ 3 tea spoon ಹಾಕೊಂಡಿದೀವಿ. ಇವಾಗ ನೆಕ್ಸ್ಟ್ ಏನು ಹುರ್ಕೊಳ್ತೀರಾ ಆಂಟಿ?
ಈಗ ಮೆಣಸು
ಸ್ವಲ್ಪ ತುಪ್ಪ ಹಾಕೊಳ್ತೀರಾ ಅದಕ್ಕೆ?
ಒಂಚೂರು ತುಪ್ಪ ಹಾಕ್ಕೋಬೇಕು, ಎಣ್ಣೆ ಇಲ್ಲ ಇದಕ್ಕೆ. ಈಗ ಮೆಣಸು ಹಾಕ್ತೀನಿ. ಮೆಣಸು ಒಂದೆರಡು ಸ್ಪೂನು.
ಓ, ಉದ್ದಿನ ಬೇಳೆ ಅಷ್ಟೇ ಹೆಚ್ಚು ಕಡಿಮೆ ಇದೆ ಅಲ್ಲ ಮೆಣಸು?
ಇಲ್ಲ, ಸ್ವಲ್ಪ ಕಡಿಮೆ, ಕಡಿಮೆ.
ಸ್ವಲ್ಪ ಕಡಿಮೆ. ಓಕೆ ಓಕೆ, ಬಟ್ ಸಾಕಷ್ಟು ಮೆಣಸು ಹಾಕೊಂಡಿದ್ದೀರಾ.
ಹೌದು ಹೌದು ಹೌದು
ಮೆಣಸು ಹಾಕೊಂಡು ಒಣಮೆಣಸಿನ್ಕಾಯಿ ಸೇರಿಸ್ಕೊಳ್ತಿದ್ದೀರಾ.
ಹೌದು. ಈಗ ಜೀರಿಗೆ ಹಾಕ್ತೀನಿ. ಅದು ಆಗೋದ್ರಲ್ಲ ಅದು ಆಗುತ್ತೆ.
ಸೊ ಒಂದು 1 ಸ್ಪೂನ್ ಅಷ್ಟು ಜೀರಿಗೆ, ಒಂದು 2 ಸ್ಪೂನ್ ಅಷ್ಟು ಮೆಣಸು,
ಹ್ಞೂ. ಮೆಣಸು,
1 ಕಪ್ಪು ಒಣಕೊಬ್ಬರಿನಾ?
ಒಣಕೊಬ್ಬರಿ. ಒಣಕೊಬ್ಬರಿ ನಿಮ್ಗೆ ಎಷ್ಟಾದರೂ ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಂಗೆ.
ಓ ಹೌದಾ? ಹಾ, ಅಂದ್ರೆ ಒಣಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಖಾರ ಜಾಸ್ತಿ ಮಾಡ್ತಾ ಹೋಗ್ಬೇಕಾಗತ್ತಲ್ವಾ?
ಖಾರ ಜಾಸ್ತಿ ರುಚಿ ಬರುತ್ತೆ ಒಣಕೊಬ್ಬರಿ ಹಾಕಿದಷ್ಟು.
ಯಾಕಂದ್ರೆ ಖಾರ ಹೊಡಿಯುತ್ತಲ್ವಾ ಇದು?
ಖಾರ ಹೊಡೆಯುತ್ತೆ, ಮೆಣಸಿನ ಘಾಟು ಹೊಡೆಯುತ್ತೆ.
ನೋಡಕ್ ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ ಹ್ಞೂ ಹೌದು.
ಆಕ್ಚುಲಿ ಫುಲ್ ಘಮ್ ಅಂತ ಇದೆ ಇವಾಗ ಫುಲ್ಲು. ಆ ಉದ್ದಿನ ಬೇಳೆ ಹುರಿದಿರೋದು, ಮತ್ತೆ ತುಪ್ಪದಲ್ಲಿ ಇವಾಗ ಜೀರಿಗೆ ಮೆಣಸು ಹುರ್ಕೊಂಡಿರೋದು.
ಉದ್ದಿನಬೇಳೆ, ಜೀರಿಗೆ, ಮೆಣಸು, ಒಣಕೊಬ್ಬರಿ.
ಹೌದು, ಚೆನ್ನಾಗಿ ಘಮ ಘಮ ಅಂತ ಇದೆ.
ಗ್ಯಾಸ್ ಆರಿಸಿದ್ದೀನಿ.
ಆರಿಸ್ಬಿಟ್ರಾ? ಓಕೆ. ಇದಕ್ಕೆ ಹಿಂಗ್ ಇಟ್ಕೊಂಡಿಲ್ಲ ಆಂಟಿ, ಹಿಂಗ್ ಬೇಡವಾ?
ಹಿಂಗೆ ಒಗ್ಗರಣೆಗೆ ಹಾಕ್ತೀನಿ.
ಅದು ಅಂತ ಹಿಂಗಿಲ್ದೆ ಹಿಂಗೆ ಸುನಂದ ಆಂಟಿ ಅಂತ ನಾನು.
ಒಗ್ಗರಣೆಗೆ ಹಾಕ್ತೀನಿ. ಇದಕ್ಕೆ ಹಿಂಗೆ ಹಾಕ್ಬಿಟ್ರೆ ಮೆಣಸು ಸ್ಮೆಲ್ ಹೋಗ್ಬಿಡುತ್ತೆ.
ಹೌದು. ಒಣಮೆಣ್ಸಿನ್ಕಾಯಿ ಅದು ಒಗ್ಗರಣೆಗಾ?
ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ
Okay okay. So ಇದು ಬೆಚ್ಚಗಾಗ್ಬೇಕು, ಒಣಕೊಬ್ಬರಿ ಆದ್ಮೇಲೆ ಬೆಚ್ಚಗಾಗ್ಬೇಕಷ್ಟೇ.
ಹೌದು, ಬೆಚ್ಚಗಾಗಬೇಕು.
ಆಫ್ ಮಾಡ್ಬಿಟ್ಟಿದ್ದೀರಾ?
ಆಫ್ ಮಾಡಿದ್ದೀನಿ.
ಸುಮ್ಮನೆ ಬೆಚ್ಚಗಾಗೋ ತನಕ.
ಬಾಣಲೆ ದಪ್ಪ ಇದೆಯಲ್ಲ, ಹಿಂಗೆ ಒಂದು ಕಡೆ ಬಿಟ್ಬಿಟ್ರೆ ಹಂಗೆ ಇದಾಗತ್ತೆ, ಅದು ಸೀಯುತ್ತೆ.
ಸೀದ್ ಹೋಗ್ಬಿಡತ್ತೆ. ಹೌದು. ಸೊ ಇದಿವಾಗ ಮಿಕ್ಸಿ ಮಾಡ್ಕೋಬೇಕಾ ಹೇಗೆ?
ಮಿಕ್ಸಿ ಮಾಡ್ಕೋಬೇಕು.
ಸೊ ತಣ್ಣಗಾಗಬೇಕು.
ಹೌದು, ತಣ್ಣಗಾಗಬೇಕು.
ನುಣ್ಣಗೆ ರುಬ್ಕೋಬೇಕಾ?
ಸ್ವಲ್ಪ ತರ್ತರೆ, ತುಂಬ ನುಣ್ಣಗೆ ಬರಲ್ಲ ಅದು. ಒಣಕೊಬ್ಬರಿ ಹಾಕಿರ್ತೀವಲ್ಲ, ತುಂಬ ನುಣ್ಣಗೆ ಬರಲ್ಲ ಅದು.
ಹಾ ಹ್ಮ್
ಅದು ಆರುತ್ತೆ.
ಓ, ಇದು ಆರಷ್ಟೊಳಗೆ ಒಗ್ಗರಣೆ ಹಾಕೊಂಡ್ಬಿಡ್ತೀರಾ?
ಒಗ್ಗರಣೆ ಆಗತ್ತೆ. ಹ್ಞೂ.
ಹಾ, ಸೂಪರ್. ಮಲ್ಟಿ ಟಾಸ್ಕಿಂಗ್ ಹೆಂಗೆ? ಎಷ್ಟೊತ್ತಿಗೆ ಆಂಟಿ?
8 ಗಂಟೆಗೆ.
ಓ, ಎಲ್ಲಿ ವರ್ಕ್ ಮಾಡ್ತಿದ್ರಿ ಆಂಟಿ ನೀವು?
ನಾನು 3 ಫರ್ಮ್ ಅದು, Raja metal works, KP engineering, ಆಮೇಲೆ SK enterprises ಅಂತ ಅಷ್ಟು ಇತ್ತು ಅದು. ಅಷ್ಟು ಅದರಲ್ಲಿ ನಾನು ಅಕೌಂಟ್ಸಲ್ಲಿದ್ದೆ.
ಅಕೌಂಟ್ಸ್ ಅಲ್ಲಿ ಇದ್ರಾ?
ಹ್ಞೂ ಹ್ಞೂ.
ಸೂಪರ್. ಮತ್ತೆ ಯಾಕೆ ಆಂಟಿ ಕೆಲಸ ಬಿಟ್ಟಿದ್ದು?
18 ವರ್ಷ ಒಂದೇ ಕಂಪ್ನಿನಲ್ಲಿ ಮಾಡಿದೆ, ಒಂದೇ ಕಂಪ್ನಿನಲ್ಲೇ ಮಾಡಿದೆ.
ಹಾ.
ಚೂರು ತುಪ್ಪ ಹಾಕ್ಕೋತೀನಿ, ಅಂಟಿಸ್ತೀನಿ.
ಹಾ, ಸ್ಟವ್ ಅಂಟಿಸ್ಬೇಕನ್ಸುತ್ತ ಆಂಟಿ. ತುಪ್ಪ ಮತ್ತೆ ಎಣ್ಣೆ ಎರಡು ಹಾಕೊಂಡ್ರಾ?
ಇವತ್ತು ಒಂಚೂರು ಎಣ್ಣೆ ಹಾಕ್ಕೋತೀನಿ.
ಹಾ, ಎಣ್ಣೆ ಕಾದಿದೆ.
ಹ್ಞೂ.
ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಂಡಿದ್ದೀರಲ್ವಾ ಆಂಟಿ?
ಉದ್ದಿನಬೇಳೆ, ಕಡಲೆಬೇಳೆ, ಹೌದು ಹೌದು ಹೌದು.
ಹಾ, ಒಣಮೆಣಸಿನ್ಕಾಯಿ ಕೊಡ್ಲಾ?
ಹ್ಞೂ.
ಕರಿಬೇವು ಹಾಕದ ಆಂಟಿ ಒಂಚೂರು?
ಇಲ್ಲ ಇಲ್ಲ, ಇರಿ ಇರಿ, ಹಾಕಿಲ್ಲ, ಇಲ್ಲ ಹಾಕು.
ಗೋಡಂಬಿ ಬೇಡವಾ ಇವಾಗ?
ಹಾಕ್ತೀನಿ ಹಾಕ್ತೀನಿ, ಹಾಕು.
ಹಾಕದ? ಗೋಡಂಬಿ ಎಲ್ಲ ನಮ್ ನಮ್ ರುಚಿಗೆ ತಕ್ಕಷ್ಟು ಅಲ್ವಾ?
ಬೇಕಾದ್ರೆ ಹಾಕ್ಕೋಬೋದು, ಇಲ್ಲದೇನೂ ಮಾಡ್ಕೋಬೋದು.
ಹಾ, ಬೇಡ ನಾನು ಕಡಲೆ ಬೀಜ ಹಾಕೋಬೋದಾ ಆಂಟಿ?
ಇಲ್ಲ, ಇದು ಕಡಲೆ ಬೀಜ ಯಾರು ಹಾಕಲ್ಲ, ಅದೇನು ಹಾಕಲ್ಲ.
ಹೌದಾ, ಚೆನ್ನಾಗಿರಲ್ವಾ? ಓಕೆ.
ಗ್ಯಾಸ್ ಆರಿಸಿದ್ದೀನಿ.
ಹಾ, ಓ, ಒಗ್ಗರಣೆ ಆಯಿತು ಚೆನ್ನಾಗಿ.
ಹ್ಞೂ
ಇವಾಗ ಅದು ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೋಬೋದಲ್ವಾ?
ಹೌದು,
ಹ್ಞೂ. ಇಟ್ಕೊಂಡಿರುವಂಥ ಉದ್ದಿನ ಬೇಳೆನೂ ಇವಾಗ ನಾವು ಅದಕ್ಕೆ ಸೇರಿಸಿದ್ದೀವಿ.
ಎಲ್ಲದಕ್ಕೂ ಸೇರಿಸ್ಕೊಂಡಿದ್ದೀನಿ.
ಸೊ ಎಲ್ಲ ಹುರಿದಿರೋ ಪದಾರ್ಥನ ಒಟ್ಟಿಗೆ ಸೇರಿಸ್ಕೊಂಡು ಇವಾಗ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ತಾ ಇದೀವಿ.
ಮಿಕ್ಸಿ ಮಿಕ್ಸಿ ಮಾಡಿ ಚೂರು ನೋಡು
ಮೈಸೂರು Style ಉದ್ದಿನ ಚಿತ್ರಾನ್ನ
ಮಾಡ್ತಾರೆ ಈ ಕಡೆಯವ್ರು ನೋಡಿ
ನಾವು ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಒಂದು ಮಾಡ್ತೀವಲ್ಲ, ಕಾಯಿ ಸಾಸಿವೆ ಅನ್ನ ಅಂತ.
ಅದು ಮಾಡ್ತೀವಿ, ಅದು ಮಾಡ್ತೀವಿ. ಹ್ಞೂ. ಬರಳು ಚಿತ್ರಾನ್ನ ನೋಡಿದೀಯಾ?
ಒರಳು ಚಿತ್ರಾನ್ನ ನನ್ಗೆ ಗೊತ್ತು, ಬಟ್ ನಾನು ಮಾಡಿಲ್ಲ ಆಂಟಿ ಯಾವತ್ತು ಒರಳು ಚಿತ್ರಾನ್ನ.
ಮಾಡೋಣ ಒಂದಿನ,
ಮಾಡ್ತೀರಾ? ಒರಳು ಚಿತ್ರಾನ್ನ, ಕಾಯಿ ಸಾಸಿವೆ ಅನ್ನ ಎರಡೂ ಮಾಡ್ಬೋದಲ್ವಾ?
ಮಾಡೋಣ.
ನೈಸ್.
ಮಾಡ್ಲಾ? ಮಿಕ್ಸಿ ಮಾಡ್ತೀನಿ.
ಡ್ರೈ ಅಲ್ವಾ ಆಂಟಿ?
ಹ್ಞೂ
ಹಿಂಗು ಇವಾಗ ಇದೆ ಒಗ್ಗರಣೆಗೆ ಒಂಚೂರು ಹಾಕ್ಬಿಡ್ತಾ ಇದ್ದೀರಾ. ಹಾಂ, ಬಿಸಿ ಇದೆ ನೀವೇ ಒಗ್ಗರಣೆ.
ಸರಿ ಹೋಯ್ತು.
ಸೊ ಅದಕ್ಕೆ ಹಾಗೆ ಒಂಚೂರು ಹಿಂಗೆ ಹಾಕೊಂಡಿದ್ದಾರೆ. ಮಲ್ಟಿ ಟಾಸ್ಕಿಂಗ್ ಇಲ್ಲಿ ಹಿಂಗೆ ಹಾಕಿ ಅಲ್ಲಿ ಹಾಗೆ ಮಿಕ್ಸಿಗೆ ಹಾಕಿ ರುಬ್ಬೋದು.
ಅನ್ನ ಮಾಡ್ಲಾ?
ಹ್ಞೂ ಆಂಟಿ.
ಓ ನೈಸ್, ತರ್ತರಿಯಾಗ ಚೆನ್ನಾಗಿದೆ ಆಂಟಿ, ನೀಟಾಗಿ ಆಗ್ಬಿಟ್ಟಿದೆ.
ಆಗಿದೆ. ಇಲ್ಲಿ ಇದೆಯಲ್ಲ
ಈಗ ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಪುಡಿ ಹಾಕೊಳ್ತೀರಾ, ಏನ್ ಮಾಡ್ತೀರಾ ಆಂಟಿ?
ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಪುಡಿ ಹಾಕ್ಕೋಬೋದು.
ಅಲ್ಲ, ಇವಾಗ ಈ ಒಗ್ಗರಣೆ ರೆಡಿ ಇದೆಯಲ್ವಾ, ಇದಕ್ಕೆ ಪುಡಿ ಹಾಕೊಂಡು ಅನ್ನ ಹಾಕೊಂಡು ಕಲಿಸ್ತೀರಾ ಹೇಗೆ?
ಹೌದು, ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ, ಇಷ್ಟೊಂದು ಪುಡಿ ಬೇಡ.
ಹಾ, ಓಕೆ.
ನಾನು ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ, ನೋಡ್ಕೊಂಡು ಹಾಕ್ಕೋಬೇಕು ನೀವು.
ಹಾ, ಬಟ್ ಡೈರೆಕ್ಟಾಗಿ ಹಾಕಿ ಕಲಿಸ್ಬೋದು.
ಹೌದು ಹೌದು,
ಹಾ, ಸೂಪರ್.
ಎಲ್ಲ ಹುರಿದು ಬಿಟ್ಟಿದ್ದೀವಲ್ಲ ಇದನ್ನು ನೋಡಿ.
ಹೌದು, ಹಾ, ಇವಾಗ ಹಾಕೊಳ್ತಾ ಇದ್ದೀರಾ. ಓಕೆ.
ಈಗ ಹಾಕ್ತಾ ಇದ್ದೀನಿ.
ಹಾಂ
ಅನ್ನ ಎಷ್ಟಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಒಂದು ದೊಡ್ಡ ಸ್ಪೂನಷ್ಟು ಹಾಕಿದ್ದೀರಾ ಅಲ್ವಾ?
ಸಾಕು, ಅಷ್ಟೇ ಅಷ್ಟೇ.
ಹಾಂ, ನೈಸ್. ಒಂದು ದೊಡ್ಡ ಸ್ಪೂನಷ್ಟು ನಾವೇನು ಹುರಿದು ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ ಉದ್ದಿನ ಚಿತ್ರಾನ್ನಕ್ಕೆ, ಅದನ್ನ ಹಾಕಿದೀವಿ. ಒಗ್ಗರಣೆ ಹಾಕಿದಂಥ ಬಾಣಲೆನಲ್ಲೇ ಅದನ್ನ ಹಾಕೊಂಡಿದ್ದು ಸೇರಿಸ್ಕೊಂಡಿದೀವಿ. ಈಗ ಏನಿದ್ರು ಅನ್ನ ಹಾಕೋಬೇಕಲ್ವಾ ಆಂಟಿ?
ಅನ್ನ ಹಾಕ್ಕೊಳ್ಳೋದು. ಅಲ್ಲಿ ಕೊನೆಗೆ ಅನ್ನ ಇದೆ ಕೆಳಗಡೆ.
ಓಕೆ, ಮಾಡಿಟ್ಕೊಂಡಿರುವಂಥ ಅನ್ನ ಹಾಕೊಂಡು ಉಪ್ಪು ಹಾಕೊಂಡ್ಬಿಡ್ತೀರ ಅಷ್ಟೇ ಅಲ್ವಾ ಆಂಟಿ?
ಮೆತ್ತ ಬೇಕಾದ್ರೆ ಮೆತ್ತ ಮಾಡ್ಕೊಳ್ಳಿ, ಉದುರು ಬೇಕಾದ್ರೆ ಉದುರು ಮಾಡ್ಕೊಳ್ಳಿ.
ಹ್ಞೂ
ನಿಮ್ಮ ಇದು ಹೆಂಗಿದೆಯೋ ಪದ್ಧತಿ ಹಂಗೆ ಮಾಡ್ಕೊಳ್ಳಿ,
ಹ್ಞೂ ಬೇಕು ಅನ್ನೋರು ಬಾಸ್ಮತಿ ರೈಸು ಮಾಡ್ಕೋಬೋದು,
ಮಾಡ್ಕೋಬೋದು. ಬಟ್ ಇದು ಬಾಸ್ಮತಿ ಚೆನ್ನಾಗಿರಲ್ಲ ಇದಕ್ಕೆ.
ರುಚಿ ಬೇರೆ ಆಗ್ಬಿಡತ್ತೆ.
ಹೌದು, ಸಾಕು.
ಅದೊಂದು ಆ್ಯಡ್ ಇದೆಯಲ್ಲ, ಕೋಕೋನಟ್ ರೈಸ್ಗೆ ಬಾಸ್ಮತಿ ರೈಸಾ ಸೂಪರ್ ಸೆಲೆಕ್ಷನ್ ಅಂತ.
ಅವ್ನು ಬಂದು ಹೇಳ್ತಾನಲ್ಲ.
ಹಾಂ
ಉಪ್ಪು ಹಾಕ್ತಾಯಿದ್ದೀನಿ,
ಆಂಟಿ, ಸಾಕನ್ಸುತ್ತೆ.
ಸಾಕು.
ಹ್ಞೂ
ಇದಕ್ಕೆ ಬೇಕಾದರೆ ನಿಂಬೆಹಣ್ಣು ಹಾಕ್ಕೋಬೋದು. ಒಬ್ಬೊಬ್ರು ಹಾಕ್ಕೋತಾರೆ, ಒಬ್ಬೊಬ್ರು ಹಾಕ್ಕೊಳ್ಳಲ್ಲ.
ನಂಗೇನೋ ಬೇಡ ಅನ್ಸುತ್ತೆ ಆಂಟಿ.
ಹಾಕ್ಕೊಳ್ಳಲ್ಲ, ಸುಮಾರು ಹಾಕ್ಕೊಳ್ಳಲ್ಲ.
ಅದು ಟೇಸ್ಟ್ ಚೇಂಜ್ ಆಗ್ಬಿಡುತ್ತಲ್ವಾ ನಿಂಬೆಹಣ್ಣು ಹಾಕೊಂಡ್ಬಿಟ್ರೆ?
ಅದು ನಮ್ಮ ಅತ್ತೆ ಸ್ವಲ್ಪ ಹಾಕೋರು, ನಮ್ಮ ಅತ್ತಿಗೆ ನಂದಿನಿಯವ್ರಿಗೆ ಇಷ್ಟ ಇರ್ತಿರ್ಲಿಲ್ಲ ಹಾಕಿದ್ದು, ಆದ್ದರಿಂದ ಅವ್ರು ಅಲ್ಲೇ ಇಟ್ಕೋತೀನಿ.
ಹೌದಾ? ಹಾ ಹಾ, ಅಲ್ಲ, ನೀವು ಅತ್ತೆ ಹಾಕ್ತಿದ್ರು ಅಂದ್ರೆ ಬೇಕಾದ್ರೆ ನೀವು ನಿಂಬೆಹಣ್ಣು ಹಾಕಿ.
ಬಟ್ ಅವ್ರೇನೋ ಹಾಕೋರು, ಬಟ್ ಇವ್ರು ಯಾರೂ ಇಷ್ಟಪಡ್ತಿರ್ಲಿಲ್ಲ.
ಹ್ಮ್
ಅದು ರುಚಿ ಹೋಗ್ಬಿಡುತ್ತೆ ಮೆಣಸಿಂದು.
ನಿಮಗೆ ನಿಂಬೆಹಣ್ಣು ಹಾಕಿದ್ರೆ ಇಷ್ಟ ಆಗದಾ ಇಲ್ವಾ?
ನಾನು ನಂಗೆ ಎರಡೂ ತಿಂತೀನಿ, ನಂಗೇನು ಅಂತ ಹಂಗಂತೇನಿಲ್ಲ.
ಹಾ,
ರುಚಿ ನೋಡಿದ್ರೆ ಒಂಚೂರು ಹಾಕ್ಕೋಬೋದು, ಇಲ್ಲ ಮೆಣಸಿಂದು ವಾಸನೆ ಬೇಕು ಅಂದರೆ ಹಾಗೆ ಮಾಡ್ಕೋಬೋದು.
ಹ್ಮ್ ಮೆಣಸು ಮತ್ತೆ ಉದ್ದಿನ ಬೇಳೆ ಘಮ ಇರಬೇಕು, ಅವಾಗಲೇ ಮಜವಾಗಿರುತ್ತೆ.
ಆವಾಗ ನಿಮಗೆ ಬೇಕಿಲ್ಲ.
ಹ್ಮ್
ಕಲಿಸ್ತಿದ್ದೀನಿ.
ಹ್ಮ್ ಕೈಯಲ್ಲಿ ಅದನ್ನ ಪುಡಿ ಮಾಡ್ಕೊಂಡು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಓಕೆ, ಮೈಸೂರಿನ ಸ್ಟೈಲ್ ಅನ್ಬೋದು ಅಥವಾ ಕಮಲಮ್ಮ ಅವ್ರ ಸ್ಟೈಲು ಅನ್ಬೋದು, ಉದ್ದಿನ ಚಿತ್ರಾನ್ನ ಸುನಂದ ಆಂಟಿ ಮಾಡ್ಕೊಟ್ಟಿದ್ದಾರೆ. ಆಂಟಿ ಏನೋ ಹೇಳ್ತಾ ಇದ್ರಿ,
ಅದೇ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೊದಲಿನ ಕಾಲದ್ದು ಅದು, ನಮ್ಮ ಅತ್ತೆ ಕಾಲದ್ದು, ಅವ್ರು ಹೇಳ್ಕೊಟ್ಟದ್ದು, ಅದು ರುಚಿಯಾಗೂ ಇದ್ದೇ ಇರುತ್ತೆ. ಮಾಡೋ ಕೈ ಹೆಚ್ಚು ಕಡಿಮೆ ಆಗಿರ್ಬೋದು ಅಷ್ಟೇ. ನೀವು ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದೇನೋ, ಮಾಡ್ಕೊಳ್ತೀನಿ.
ಎಷ್ಟು ಖುಷಿಯಾಗಿ ಆಂಟಿ ಅತ್ತೆನ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದಾರೆ ನೋಡಿ.
ಇಲ್ಲ, ಇವತ್ತು ನಮ್ಮ ಅತ್ತೆನ ಈ ಅನ್ನ ನೆನಪು ಮಾಡ್ತು
<laughs> So sweet. So S, ನಾನು ಫಸ್ಟ್ ರುಚಿ ನೋಡ್ತೀನಿ, ಆಮೇಲೆ ಮಿಕ್ಕಿದ್ ಮಾತಾಡೋಣ.
ನೋಡಿ, ನೋಡಿ ಹೇಳಿ ಇಷ್ಟಪಡ್ತಾರ ಜನ ಅಂತ.
ಹಾ ಸರಿ ಆಂಟಿ. ಘಮ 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 ಅಂತ ಇದೆ ಮಾತ್ರ, ಇದು ಫುಲ್ಲು ಸುವಾಸನೆ. ಆಕ್ಚುಲಿ ಆ ಸುವಾಸನೆಗೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
ಬೇಕನ್ನೋರು ಒಂಚೂರು ನಿಂಬೆಹಣ್ಣು ಹಿಂಡ್ಕೋಬೋದು, ಬಟ್ ಇದಕ್ಕೆ ಯಾರು ಇಷ್ಟಪಡಲ್ಲ.
ನನಗಂತೂ ಬೇಡ ಅನಿಸ್ತಾ ಆಂಟಿ.
ಮೆಣಸು ಉದ್ದಿನ ಇದು ಹೋಗ್ಬಿಡುತ್ತೆ ಸ್ಮೆಲ್.
ನಿಂಬೆಹಣ್ಣು ಬೇಡ. ತುಂಬಾ ಚೆನ್ನಾಗಿದೆ, ಘಮ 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 ಅಂತದೆ ಫುಲ್ಲು. ಮೆಣಸು ಉದ್ದಿನ ಬೇಳೆ ನೀವು ಹೇಳ್ದಂಗೆ.
ಅದೇ ಅವೆಲ್ಲ ಅದಕ್ಕೆ ಇದು ಮಾಡೋದು ಹೈಲೈಟ್ ಅದು.
ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ನನಗೆ ಹತ್ತತ್ರ ನಮ್ಮ ಚಾನಲಲ್ಲಿ ಸಂಧ್ಯಾ ಅವರು ವೀಳ್ಯದೆಲೆ ಚಿತ್ರಾನ್ನ ಮಾಡಿ ತೋರಿಸಿದ್ರು. ಸೊ ಕೈಂಡ್ ಆಫ್ ಆ ಥರದೇ ರೈಸ್.
ನೀವು ಮಾಡ್ಕೊಂಡು ಬಂದು ನಮಗೂ ಕೊಟ್ಟಿದ್ದೆ,
ಹೌದು, ಅವ್ರು ಹೇಳ್ಕೊಟ್ಮೇಲೆ ನಾ ಮಾಡಿದ ಆಂಟಿ, ತುಂಬಾ ಚೆನ್ನಾಗಿ ಬಂದಿತ್ತು.
ಮಾರನೇ ದಿನವೇ ಮಾಡ್ಕೊಂಡು ಬಂದಿತ್ತು. ಹೌದು
ಸೊ ಒಂಥರ ಆರೋಗ್ಯಕ್ಕೂ ಒಳ್ಳೇದಲ್ವಾ ಅದು.
ಹೌದು ಹೌದು.
ಸೊ ಹಾಗಾಗಿ ಕೈಂಡ್ ಆಫ್ ಆ ಥರದ ಹೆಲ್ದಿ ರೈಸ್ಗಳಲ್ಲಿ ಇದು ಒಂದು ಬರುತ್ತೆ. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿದೆ.
ಇದು ನೈವೇದ್ಯಕ್ಕೆ ಮಾಡ್ಕೋಬೋದು, ಅದೇನೋ ಬೇರೆ ಇನ್ನೇನು ಹಾಕಿರಲ್ಲ. ಚಿತ್ರಾನ್ನ ದೇವ್ರಿಗೆ ಹೆಂಗಪ್ಪ ಅಂತ ದೇವ್ರ ನೈವೇದ್ಯಕ್ಕೂ ಮಾಡ್ಕೋಬೋದು, ರುಚಿಗೂ ಮಾಡ್ಕೋಬೋದು, ಮಕ್ಳ ಕ್ಯಾರಿಯರ್ಗೂ ಮಾಡ್ಬೋದು, ಎಲ್ಲದಕ್ಕೂ ಒದಗತ್ತಿದು.
ತುಂಬಾ ಚೆನ್ನಾಗಿದೆ ಆಂಟಿ. ನಂಗೆ ಈ ಪೌಡರ್ನ ಕೂಡ ನೀವು ಹೆಂಗಿರೋ ತೆಗೆದಿಡ್ಬೋದು ಅಂದ್ರೆ.
ಹೌದು, ಒಂದು ತಿಂಗಳವರೆಗೂ ಏನೂ ತೊಂದರೆ ಆಗಲ್ಲ. ಒಣಕೊಬ್ಬರಿ ಹುರಿದು ಬಿಟ್ಟಿರ್ತೀವಿ ನಾವು, dry powder.
Dry powder Store ಮಾಡ್ಕೋಬೋದು.
ನಾನು ಮಾಡಾಗಲೇ 15 ದಿನ ಆಗಿದೆ.
ಓ ಸೂಪರ್. ತಕ್ಷಣಕ್ಕೆ ಟಕ್ ಅಂತ ತೆಗೆದು ಮಾಡ್ಬಿಡ್ಬೋದು. ಇದನ್ನ ಬರೀ ಚಪಾತಿಗೆ ಹಾಕಿದ್ರು ಚೆನ್ನಾಗಿರ್ಬೋದಲ್ವಾ ಆಂಟಿ? ಬರೀ ಪೌಡ್ರು ಟ್ರೈ ಮಾಡಿದ್ದೀರಾ?
ಮಾಡಿಲ್ಲ ನಾನು ಮಾಡಿಲ್ಲ, ಅದೇ ನಾನು ಮಾಡಿಲ್ಲ ಅದನ್ನು.
ಚೆನ್ನಾಗಿರ್ಬೋದು ಅನ್ಸುತ್ತೆ ನಂಗೆ. ಒಂದ್ಸಲ ನೋಡ್ಬೇಕು ಅನ್ಸ್ತು ನನಗೆ. ಎನಿವೇ ಸೂಪರ್ ಆಗಿದೆ ಇದು. ಒಂದ್ಸಲ ಮನೆಯಲ್ಲಿ ಮಾಡ್ಕೊಳ್ಳಿ. ನಿಮಗೇನ್ ಅನ್ಸ್ತು, ನಿಮಗೆ ಯಾವ್ದು ಸರಿ ಹೋಯ್ತು ಯಾವ್ದು ಸರಿ ಹೋಗ್ಲಿಲ್ಲ ಇದನ್ನೆಲ್ಲ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನಾದ್ರೂ ಅನುಮಾನ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ಆಂಟಿ ಆನ್ಸರ್ ಮಾಡ್ತಾರೆ.
ನೀವು ಕಮೆಂಟ್ ಮಾಡಿದರೆ ತಪ್ಪೇನು ಅನ್ನೋದು ನಮಗೂ ಗೊತ್ತಾಗುತ್ತೆ. ಒಂದೊಂದು ಹೆಜ್ಜೆಲ್ಲೂ ಮನುಷ್ಯ ಅಂದಮೇಲೆ ತಪ್ಪಿದ್ದೇ ಇರುತ್ತೆ. ಬಟ್ ಆ ತಪ್ಪು ನಮಗೆ ಅರ್ಥ ಆಗ್ಬೇಕಂದ್ರೆ ನಿಮ್ಮಂಥವ್ರು ಇರಬೇಕು.
ಅಂಡ್ ಜೊತೆನಲ್ಲಿ ನೀವು ಮೆಚ್ಕೊಳ್ತೀರಾ ಅಂದ್ರೂ ಅದು ಗೊತ್ತಾದ್ರೂ ಚೆನ್ನಾಗಿರುತ್ತೆ.
ಮೆಚ್ಕೊಂಡ್ರು ಅದು ಗೊತ್ತಾಗಬೇಕು, ಮೆಚ್ಕೊಂಡ್ರು ಅದು ಚೆನ್ನಾಗಿರ್ಬೇಕು.
ಹಾ, ನಾನು ಹಂಗಾಗಿ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಸ್ಪೂನ್ ತಿನ್ನಕ್ ಹೊರಟಿದ್ದೆ, ಅಷ್ಟಿಷ್ಟ ಆಯ್ತು ನನಗಿದು. ಒಂಥರ ತಿಂದ ಮೇಲೆ ಆ ಮೆಣಸಿನ ಘಾಟ್ ಏನಿದೆ ಆ ಖಾರ ಇಲ್ಲಿ ಬರುತ್ತೆ.
ಬಾಯಿ ಕೆಟ್ಟಾಗ, ಜ್ವರ ಬಂದಾಗ ಇದೊಂಚೂರು ತುಂಬ ಚೆನ್ನಾಗಿರುತ್ತೆ.
ಪ್ಲಸ್ ಚಳಿಗಾಲದಲ್ಲಿ.
ಆಮೇಲೆ ಇದೇ ಥರ ಅವಲಕ್ಕಿದು ಮಾಡ್ಕೊಳ್ಳಿ.
ಹೌದಾ?
ಅವಲಕ್ಕಿದು ಸೇಮ್ ಪುಡಿ ಹಾಕ್ಕೊಳ್ಳಿ, ಅವಲಕ್ಕಿ ನೆನೆ ಹಾಕ್ಕೊಳ್ಳಿ, ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಒಳಗೆ ಅವಲಕ್ಕಿನ ಪುಡಿನೂ ಎಲ್ಲ ಹಾಕಿ ಚೆನ್ನಾಗಿ ಕೆದಕಿ.
ಹ್ಮ್ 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 ಹ್ಮ್
ಸುಮ್ಮನೆ ಇದು ಅನ್ನ ಕಲಸೋದಲ್ಲ, ಕೆದಕಬೇಕು ಬಿಸಿನಲ್ಲಿ.
ಅದು ಬಿಸಿ ಮಾಡ್ಬೇಕು. ಹೌದು ಹೌದು
ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ ಕೂಡ.
ಹೌದು. ನನ್ನ ಆಸ್ ಅನ್ ಆಲ್ಟರ್ನೇಟ್ ಇವಾಗ ಅವಲಕ್ಕಿ ಬಿಸಿಬೇಳೆ ಬಾತ್ ಮಾಡ್ತೀವಿ, ಅವಲಕ್ಕಿ ಪೊಂಗಲ್ ಮಾಡ್ತೀವಿ.
ಮಾಡ್ತೀವಿ ಹಂಗೆ ಇದನ್ನು ಮಾಡ್ಕೋಬೋದು.
ಮಾಡಬಹುದು. ಬಟ್ ಅವಲಕ್ಕಿ ಗ್ಯಾಸು, ಮೆಣಸಿರೋದ್ರಿಂದ ಒಂಚೂರು ಗ್ಯಾಸ್ ಹೊಡೆಯುತ್ತೆ.
ಗ್ಯಾಸ್ ತೊಂದರೆ ಹೋಗುತ್ತೆ, ಬಟ್ ರುಚಿಗೆ ಒಂದು ಚೇಂಜ್ ಇರುತ್ತೆ.
ಹ್ಮ್ ಹ್ಮ್ ಆಮೇಲೆ ಇನ್ನೂ ಬೇಗ ಆಗತ್ತೆ, ಅನ್ನಕ್ಕಿಂತ ಇನ್ನೂ ಬೇಗ ಆಗತ್ತೆ.
ಬೇಗ ಆಗುತ್ತೆ, ತುಂಬಾ ಬೇಗ, ಬೇಗ ಆಗುತ್ತೆ.
ಎನಿವೇಸ್, ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ
ಒಂದರಲ್ಲಿ 2 ಎಪಿಸೋಡ್ ಚಿಕ್ಕಂಗಾಯ್ತು ನಿಮಗೆ.
<laughs> ಅಲ್ವಾ? ನಾನಂತೂ ತಿಂತಾ ಇದ್ದೀನಿ ಆಂಟಿ.
ತಿನ್ನಿ,
ನೀವೇನೋ ಮಾತಾಡ್ತೀರಾ ಅನ್ಕೊಂಡು ನಾನು ನೆಕ್ಸ್ಟ್ ಸ್ಪೂನ್ ತಿನ್ನಕ್ ಹೋಗಿದ್ದೆ ಈಗ.
ಆಯ್ತಾಯ್ತು, ತಿನ್ನಿ ತಿನ್ನಿ ತಿನ್ನಿ.
Thank you so much aunty, ಒಳ್ಳೆ ಒಂದು ರೆಸಿಪಿನ ಹೇಳ್ಕೊಟ್ಟಿದ್ದೀರಾ. Thank you so much. And just in case ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ಥರ ಹೆಚ್ಚು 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 ರೆಸಿಪಿ ವಿಡಿಯೋಗಳಾಗಿರಬಹುದು, ಅಥವಾ ನೀವು ದೇಶದಿಂದ ದೇಶಕ್ಕೆ ಹೋಗುವಂಥ ಟ್ರಾವೆಲ್ ಇನ್ಫಾರ್ಮೇಶನ್ ಆಗಿರಬಹುದು, ಅಥವಾ ಲೋಕಲಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇನ್ಫಾರ್ಮೇಶನ್ ಆಗಿರಬಹುದು, ಅಥವಾ ಹೊಸ ಹೊಸ ಫುಡ್ ಜಾಗಗಳು, ಫುಡ್ ಬ್ಲಾಗ್ ಕೂಡ ಮಾಡ್ತಾ ಇರ್ತೀನಿ ನಾನು. ನೀವೇ ನೋಡಿದ್ದೀರಾ, ಸೊ ನನ್ನ ಚಾನಲ್ನ ನೋಡ್ತಾ ಇರಿ, ಸಾಕಷ್ಟು ವಿಷಯಗಳನ್ನ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ನೀವೇನಾದ್ರೂ ನನ್ನ ಚಾನಲಲ್ಲಿ ಅಡುಗೆ ಮಾಡಬೇಕು ಅಂತಿತ್ತು ಅಂದ್ರೆ roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ನಿಮ್ಮ ವೆಜ್ ರೆಸಿಪಿನ ಕಳಿಸ್ಕೊಟ್ರೆ, ನನಗದು ಇಷ್ಟ ಆಯ್ತು ಅಂತ ಹೇಳಿದ್ರೆ ನಾವೇ ಬಂದು ನಿಮ್ಮ ಮನೆಯಲ್ಲಿ ಶೂಟ್ ಮಾಡ್ತೀವಿ, ಸರಿನಾ? ಮುಂದಿನ ಎಪಿಸೋಡಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ ತಡ, bye bye, love you all.
ನಮಸ್ಕಾರ.